ಜ ಕಾಂಗ್ರೆಸ್ ಶಾಸಕರು ಅಪವಿತ್ರ ಆಗಿದೆ ಇದು ಮೈತ್ರಿ ಸರಿ ಇಲ್ಲ ಅಂತ ಹೇಳ್ತಿದ್ರು ನಮ್ಮ ನಾಡದೊರೆ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಅದೇ ಕುಮಾರಣ್ಣವರು ಕೂಡ ವರಿಷ್ಠ ಬಗ್ಗೆ ಒಂದು ಇದು ಹೇಳಿದರು ಈಗಾಗಲೇ ನಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷಕ್ಕಂಥ ನಡ್ಡಾ ಸಾಹೇಬ್ರು ಫೋನ್ ಮಾಡಿ ನನ್ನ ಸಾಯಂಕಾಲ ಕುಮಾರಣ್ಣನಿಗೆ ಮೂರು ಕ್ಲಿಯರ್ ಆಗಿದೆ ಮತ್ತೊಂದು ನಾಲ್ಕು ಕ್ಲಿಯರ್ ಆಗಿದೆ ಒಂದು ಡಾಕ್ಟರ್ ಮಂಜುನಾಥ್ ಪ್ರಸಾದ್ ಅವ್ರದ್ದು ಬಿ ಜೆ ಪಿ ಸಿಂಬಲ್ನಿಂದ ಇನ್ನೊಂದು ಮೂರು ಕೋಲಾರು ಮತ್ತು ಹಾಸನ ಮಂಡ್ಯ ಮೂರು ಕ್ಲಿಯರ್ ಆಗಿದೆ ನೀವು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ಅಂತ ಕೂಡ ವಿಷಯ ಮೂಡಿಸಿದ್ದಾರೆ ನಾಳೆ ಸಾಯಂಕಾಲ ನಾಲ್ಕು ಹದಿನೈದಕ್ಕೆ ವಿಶೇಷ ಒಂದು ವಿಮಾನ ರೀತಿಯಲ್ಲಿ ವಾಪಸ್ ಬರ್ತಾ ಇದ್ದಾರೆ ಸೋಮವಾರ ದಿನ ಅಧಿಕೃತವಾಗಿ ಹೆಸರುಗಳನ್ನ ಘೋಷಣೆ ಮಾಡ್ತಾರೆ ಹೆಸರುಗಳನ್ನ ಘೋಷಣೆ ಮಾಡ್ತಾರೆ ಈಗಾಗಲೇ ಎಲ್ರಿಗೂ ಗಮನ ಕೊಟ್ಟು ಈಗಾಗಲೇ ಚುರುಕುಗೊಳಿಸಿದೆ ಅದೇನೋ ಗೊತ್ತಿಲ್ಲ ಬಹುಶಃ ಕಾಂಗ್ರೆಸ್ಸಲ್ಲಿ ಕೂಡ ಕೋಲಾರದ ಗೊಂದಲ ಇದೆ ಸೊ ನಮ್ಮಲ್ಲಿ ಕ್ಯಾಂಡಿಡೇಟ್ ಗೊಂದಲ ಇರಲಿಲ್ಲ ಪಕ್ಷದ ಗೊಂದಲ ಇರಲಿಲ್ಲ ಬಿ ಜೆ ಪಿಗೂ ಅಥವಾ ಜೆ ಡಿ ಎಸ್ಗೂ ಗೊಂದಲ ಇತ್ತು ಈಗ ಅಧಿಕೃತವಾಗಿ ಬಿ ಜೆ ಪಿ ವರಿಷ್ಠರು ಇದನ್ನು ತೀರ್ಮಾನ ಮಾಡಿ ನಮಗೆ ಬಿಟ್ಟುಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಈಗಾಗಲೇ ಕೂಡ ಬಿ ಜೆ ಪಿ ಕಾರ್ಯಕರ್ತರಿಗೆ ಕಟ್ಟಾಳಗಳಿಗೆ ಸೂಚನೆ ಕೊಟ್ಟಿದ್ದಾರೆ ನೀವು ಖಂಡಿತವಾಗ್ಲೂ ಅನ್ನೋ ಸೂಚನೆ ಕೊಟ್ಟಿದ್ದಾರೆ ಮಾನ್ಯ ಸಂಸದರಾಗಿರ್ತಕ್ಕಂಥ ಮುನ್ಸ್ವಾಮಿ ಸಾರ್ ಕೂಡ ನನ್ನ ಕರೆದು ನಡ್ಡಾ ಅವರು ಹೇಳಿದ್ದಾರೆ ಪಕ್ಷದ ನಿಷ್ಠಾವಂತರಾಗಿದ್ದೀರಿ ಸೊ ಮುಂದಿನ ದಿವಸದಲ್ಲಿ ಪಕ್ಷ ನಿಮ್ಮನ್ನು ಅಧಿಕೃತವಾಗಿ ಎಲ್ಲಿ ಬೇಕೋ ಅದನ್ನು ಯೂಸ್ ಮಾಡಿಕೊಂಡು ನಿಮಗೆ ಸ್ತೂಕ್ ಸಾಲಮನ್ನ ಕೊಡಲಿಕ್ಕೆ ಪಕ್ಷ ಇದೆ ಅಂತ ಅವ್ರಿಗೆ ಹೇಳಿ ಕಳಿಸಿದ್ದಾರೆ ಈಗಾಗಲೇ ಕೂಡ ನನಗೆ ಕಳೆದ ಒಂದು ಆರು ಏಳು ದಿವಸಗಳ ಹಿಂದೆ ನಮ್ಮ ಸಂಸದರಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕ ಸಂಸದರಾಗಿರ್ತಕ್ಕಂಥ ಮುನ್ಸಮ್ಮಣ್ಣವರು ಕೂಡ ನನ್ನ ಜೊತೆ ಮಾತಾಡಿದ್ದಾರೆ ಫೋನ್ ಮುಖಾಂತರ ಯಾರೇ ಬಂದರೂ ಕೂಡ ಬಹುಶಃ ನಿಮಗೆ ಬಂದರೆ ನಾನು ಮನಸ್ಪೂರ್ತಿ ಕೆಲಸ ಮಾಡ್ತೀನಿ ನನಗೆ ಬಂದರೆ ನೀವು ಮನಸ್ಪೂರ್ತಿ ಕೆಲಸ ಮಾಡಬೇಕು ನಾವಿಬ್ರು ಅನನ್ಯವಾಗಿರ್ಬೇಕು ಅಂತ ಕೂಡ ಸಹ ಇಬ್ಬರು ಮಾತಲ್ಲಿ ಕೂಡ ಆಗಿದೆ ಸೊ ಅದರಿಂದ ಮುನ್ಸಮ್ಮ ಕೂಡ ಮುಂದಿನ ದಿವಸದಲ್ಲಿ ಅವರೇ ನಿಂತು ಗೆಲ್ಸ್ಕೊಂಬರ್ತಕ್ಕಂಥ ಸೂಚನೆ ಕೂಡ ನಮಗೆ ಇದೆ ಅದೇ ಗೆಲ್ಸ್ಕೊಂಬರ್ತಾರೆ ಅವರು ಅಭ್ಯರ್ಥಿಗಳು ಮೂರು ಕ್ಷೇತ್ರದಲ್ಲಿ ಯಾರಿದ್ದಾರೆ ಮೂರು ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಕ್ಲಿಯರ್ ಆಗಿದೆ ಒಂದು ಪ್ರಜ್ವಲ್ ರವಣ್ಣವರು ಎರಡು ಕ್ಲಿಯರ್ ಆಗಿದೆ ಸದ್ಯ ನಮ್ಮ ಮುಖ್ಯ ಮಾಜಿ ಮುಖ್ಯಮಂತ್ರಿ ಕುಮಾರ್ ಮಂಡ್ಯದ ಕ್ಷೇತ್ರದ ಅಭ್ಯರ್ಥಿಯಾಗಿ ಸೋಮವಾರ ಘೋಷಣೆ ಆಗ್ತಿದೆ ನಮ್ಮ ಹತ್ರ ಎಲ್ಲ ಮಾತಾಡಿದ್ದಾರೆ ಘೋಷಣೆ ಆಗ್ತದೆ ಸೊ ಇನ್ನು ಕೋಲಾರದ ಅಂತ ಬಂದಾಗ ನಾನು ಈಗಾಗಲೇ ಕಳೆದ ಒಂದು ಒಂದು ಎರಡು ನಾಲ್ಕು ದಿವಸಗಳ ಹಿಂದೆ ಮೀಟಿಂಗ್ ನಡೀತು ಅವರು ಹೇಳಿದರು ನಾನು ಎರಡು ಕೇಸನ್ನು ಸೂಚನೆ ಮಾಡಿದ್ದೀನಿ ನಮ್ಮ ಮಂಜು ಮತ್ತು ಮಲ್ಲೇಶ್ನ ಸೂಚನೆ ಮಾಡಿದ್ದೀನಿ ಸೊ ಅವರಿಬ್ಬರು ಒಂದು ಒಂಬತ್ತದ ಮೇಲೆ ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ ಸೊ ಅವರು ಯಾರನ್ನು ಬಂದು ಮಾಡಿದ್ರು ಕೂಡ ನಾನು ಸಮ್ಮತ ಇರ್ತದೆ ಗೆದ್ಕೊಂಬರ್ಬೇಕು ಮೂರ್ಕು ಮೂರು ಗೆದ್ಕೊಂಬರ್ಬೇಕು ನೀವು ಬನ್ನಿ ಅಂತ ಕರೆದ್ರೆ ಖಂಡಿತವಾಗ್ಲೂ ನಾನು ಕುಮಾರನಗೊಂದು ರೆಸ್ಪೆಕ್ಟ್ ಕೊಟ್ಟು ಪಕ್ಷಿಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಅವ್ರ ರೆಸ್ಪೆಕ್ಟ್ ಕೊಡ್ತೀನಿ ಇಲ್ಲ ಮಲ್ಲೇಶ್ವರನ್ನ ಗೆಲ್ಸ್ಕೊಂಬರ್ಬೇಕಂದ್ರು ಕೂಡ ನಾನು ತಲೆ ಮೇಲೆ ಹೊತ್ತು ನಾವೆಲ್ಲ ಸೇರಿ ನಾಯಕರು ತಲೆ ಮೇಲೆ ಹೊತ್ತು ಅವ್ರನ್ನ ಗೆಲ್ಸ್ಕೊಂಬರ್ತೀವಿ ನಮ್ಮಲ್ಲಿ ಯಾವುದೋ ತರಹ ಭಿನ್ನಾಭಿಪ್ರಾಯಗಳಿಲ್ಲ ಯಾಕೆ ನಮ್ಮಲ್ಲಿ ಎ ಟೀಮು ಬಿ ಟೀಮು ಒರಿಜಿನಲ್ ಟೀಮು ಡೂಪ್ಲಿಕೇಟ್ ಟೀಮು ನಮ್ಮ ಹತ್ರ ಯಾವುದೋ ಇಲ್ಲ ನಮ್ದು ಎ ಕಿಚ್ ಒಂದೇ ಟೀಮ್ ಜೆ ಡಿ ಎಸ್ ಟೀಮ್ ಸೊ ಅದರಿಂದ ಪಕ್ಷ ಏನು ಹೇಳುತ್ತೆ ವರಿಷ್ಠ ಏನು ಹೇಳುತ್ತೆ ಅದಕ್ಕೆ ನಾವು ತಲೆಬಾಗಿಸಿ ಮುಂದೆ ಹೋಗ್ತಕ್ಕಂಥ ಕರ್ತವ್ಯ ನಮ್ಮದು ಪಕ್ಷ ನಿಮ್ಗೆ ಟಿಕೆಟ್ ಕೊಟ್ಟರೆ ನೀವು ಸ್ಪರ್ಧೆ ನಾನು ಕನ್ವಿನ್ಸ್ ಮಾಡ್ತಿದ್ದೀನಿ ಪಕ್ಷಕ್ಕೆ ಈಗಾಗಲೇ ಹಾಸ್ಪಿಟ್ಲಿಗೆ ಕೂಡ ನನ್ನ ಕನ್ವಿನ್ಸ್ ಮಾಡಿದ್ದೀನಿ ನಾನು ಇನ್ನೂ ಒಂದು ವರ್ಷ ಆಗಿದೆ ಎಮ್ ಎಲ್ ಎ ಆಗಿ ಸೊ ಅದರಿಂದ ಬೇರೆ ಯೋಚನೆ ಮಾಡಿ ಅಂತ ಕೇಳ್ತಿದ್ದೀನಿ ಇಲ್ಲ ತೀರ್ಮಾನಕ್ಕೆ ನೀನು ಬಗ್ಬೇಕು ಅಂತ ಹೇಳಿದ್ದಾರೆ ಬಿಜೆಪಿಯವರು ತಂಡ ಬಿಜೆಪಿ ವರಿಷ್ಠರು ಏನು ಹೇಳೋರು ಅಂತ ಗೊತ್ತಿಲ್ಲ ಯಾರ ಹೆಚ್ಚಿನ ಹೇಳಿದರು ಅಂತ ಗೊತ್ತಿಲ್ಲ ಅದು ಕುಮಾರನಂದ್ ಇದರಲ್ಲಿದೆ ಕುಮಾರಣ್ಣ ಬಂದು ಏನು ನಾಳೆ ಸೂಚನೆ ಕೊಡ್ತಾರ ಸೂಚನೆಗೆ ನಾವೆಲ್ಲ ಬದ್ರಾಗ್ತೀವಿ ನಾವೆಲ್ಲ ಸಿದ್ರಿದ್ದೀವಿ ನಾನು ಕುಮಾರಣ್ಣ ಆಲ್ರೆಡಿ ನನ್ನ ನನ್ನ ಮನಸ್ಸಿನ ಭಾವನೆಗಳನ್ನ ನನ್ನ ಮನಸ್ಸಿನ ಅಂತರಾಳದ ಮಾತನ್ನ ಕುಮಾರಣ್ಣಗೆ ಹೇಳಿದೀನಿ ಇನ್ನ ಏ ತೀರ್ಮಾನ ತಗೊಂತಾರ ದೊಡ್ಡವ್ರಿಗೆ ಮತ್ತೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ ಏನ್ ಹೇಳಿದೀರ ಹೇಳಿದೀನಿ ಅಂತರಾಳದ ಮಾತುಗಳು ಅಂತರಾಳದವ್ರಿಗೆ ಹೇಳಿದ್ದೀನಿ ಸೊ ಅದರಿಂದ ಅವ್ರು ಏನ್ ತೀರ್ಮಾನ ತಗೊಂತಾರೆ ಅನ್ನೋದು ನಮಗೆ ನೋಡಿ ಸರ್ ಬಿಜೆಪಿ ಕ್ಯಾಂಡಿಡೇಟು ಅಥವಾ ಜೆಡಿಎಸ್ ಕ್ಯಾಂಡಿಡೇಟ್ ಅಲ್ಲ ನಾವು ಎನ್ ಡಿ ಎ ಕ್ಯಾಂಡಿಡೇಟ್ ಮತ್ತೊಮ್ಮೆ ಈ ರಾಷ್ಟ್ರಕ್ಕೆ ರಾಷ್ಟ್ರದ ಅಭಿವೃದ್ಧಿಗೋಸ್ಕರ ರಾಷ್ಟ್ರದ ರಾಜಕಾರಣಿ ಮತ್ತು ಅಭಿವೃದ್ಧಿಗೋಸ್ಕರ ಮತ್ತೊಮ್ಮೆ ಮೋದಿ ಬೇಕು ಸೊ ನಾವೆಲ್ಲ ಮೋದಿ ಅಂದ್ರೆ ಅವ್ರನ್ನ ಗೆಲ್ಸಕ್ಕೆ ದೇಶ ನೋಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಸಾಕಷ್ಟು ನೂರ ಅರವತ್ತೆಂಟು ದೇಶಗಳಲ್ಲಿ ಶೃಂಗಸಭೆ ಕರೆದಾಗ ನಮ್ಮ ದೇಶಕ್ಕೆ ಯಾವುದೇ ಕೇರ್ ಮಾಡ್ತಾ ಇಲ್ಲ ಇವತ್ತು ನಮ್ಮನ್ನ ಸ್ಟೇಜ್ ಮೇಲೆ ಕೂರಿಸ್ತಾರೆ ಇಲ್ಲಿ ಭಾರತ ದೇಶ ಅಂತ ಗುರುಸ್ತಾರೆ ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನಾಯಕತ್ವದ ಗುಣ ಹೊಂದಿರತಕ್ಕಂಥ ಯಾವ ಏಕೈಕ ವ್ಯಕ್ತಿ ಇದ್ರೆ ಅದು ಅವರು ಸೊ ಅವರು ಮತ್ತೊಮ್ಮೆ ಮೂರನೇ ಬಾರಿ ರಾಷ್ಟ್ರಪತಿ ಸಾರಿ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಸೊ ನಮ್ಮ ಒಂದು ಕಾರಣಕ್ಕೆ ಬೇಕಾಗುತ್ತೆ ಇಲ್ಲಿ ಕೋಲಾರ ಕ್ಷೇತ್ರ ಗೆಲ್ಸೋ ಮುಖಾಂತರವಾಗಿ ನಮ್ಮ ಮತ್ತೊಮ್ಮೆ ರಾಷ್ಟ್ರಕ್ಕೆ ದೇಶಕ್ಕೆ ಪ್ರಧಾನತೆ ಮಾಡಲಿಕ್ಕೆ ನಾವು ನಡೀತೀವಿ ಮುಂಚೂಣಿಲಿ ಅಂದ್ರೆ ನಾನು ಕೆಲವು ಸತ್ತಾಂಶಗಳು ಹೇಳಕ್ಕೆ ಇಷ್ಟಪಡ್ತೀನಿ ಆ ಇದು ಕೋಲಾರ ಕ್ಷೇತ್ರ ಬಂದು ಇಡೀ ಭಾರತ ದೇಶದಲ್ಲೇ ಬಲಗೈ ಜನಾಂಗ ಜಾಸ್ತಿ ಇರ್ತಕ್ಕಂಥ ಒಂದು ಕ್ಷೇತ್ರ ಇದು ಬಲಗೈ ಕೊಟ್ಟರೆ ಎಲ್ಲೋ ಒಂದು ಕಡೆ ಮುಂಚೂಣಿಯಲ್ಲಿ ಗೆಲ್ಬೋದು ಅನ್ನೋದಕ್ಕೆ ಒಂದು ಇದು ಬಂದಿದೆ ರಿಪೋರ್ಟ್ ಬಂದಿದೆ ಬಂದು ಆಕ್ಟಿವ್ ಆಗಿ ನಾನು ಪೊಲಿಟಿಕಲ್ ಇದ್ದೀನಿ ನಾನು ಸೋತಾಗ ಟೂ ತೌಸಂಡ್ ಏಯ್ಟನ್ ಸೋತಾಗ ನಾನು ಮನೆಗೆ ಹೋಗಿಲ್ಲ ನಾನು ಇಲ್ಲೇ ಮನೆ ಕಟ್ಕೊಂಡಿದ್ದೀನಿ ಇಲ್ಲೇ ವಾಸವಾಗಿದ್ದೀನಿ ಇಲ್ಲೇ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನೋಡ್ತಾ ಇದ್ದೀನಿ ಮತ್ತು ಪಕ್ಷದ ಒಂದು ಹಿತದೃಷ್ಟಿಯಿಂದ ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ತಾಯಿದ್ದೀನಿ ಸೊ ಪಕ್ಷದಲ್ಲೇ ಆಕ್ಟಿವ್ ಆಗಿದ್ದಾರೆ ಪಕ್ಷದಲ್ಲಿ ಚೆನ್ನಾಗಿದ್ದಾರೆ ಎಂಟು ಕ್ಷೇತ್ರಕ್ಕೆ ಒಡಂಬಡಗಿರ್ತಕ್ಕಂಥ ವ್ಯಕ್ತಿ ಅಭ್ಯರ್ಥಿ ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ ಸೊ ಅವರು ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡಿದ್ದಾರೆ ಸೊ ಒಂದು ವೇಳೆ ಸೋಮವಾರ ಕರೆದು ರೆಡಿ ಆಗಪ್ಪ ಅಂತಂದ್ರೆ ಫ್ಯಾಮಿಲಿ ಕೇಳಿ ನನ್ನ ಸ್ನೇಹಿತನ ಕೇಳಿ ಪಕ್ಷದ ಕೇಳಿ ನಾಯಕರಿಂದ ತೀರ್ಮಾನ ತಗೊಳ್ತೀನಿ ಇಲ್ಲಿ ಇರ್ಬೋದು ಅದು ನನಗೆ ಗೊತ್ತಿಲ್ಲ ಕಾಂಗ್ರೆಸ್ ಅಲ್ಲಿ ಯಾರೇ ಕ್ಯಾಂಡಿಡೇಟ್ ಆದ್ರೂ ಕೂಡ ನಾವು ಜರಿತಕ್ಕಂಥ ಮಕ್ಕಳು ನಾವಲ್ಲ ಅಂದ್ರೆ ಹಿಂದೆ ಜರಿತಕ್ಕಂಥವ್ರು ನಾವು ಓಕೆ ಒಂದು ಹೇಳ್ತೀನಿ ಸೊ ಎದುರಾಳಿ ಕ್ಯಾಂಡಿಡೇಟ್ ನೋಡಿ ರಾಜಕಾರಣ ಮಾಡೋದು ಲೆಕ್ಕಾಚಾರ ರಾಜಕಾರಣಿ ಅವ್ನು ಯಾವತ್ತೂ ಮೋಸ್ಟ್ ಲೆಕ್ಕಾಚಾರದಲ್ಲಿ ಇರ್ತಾನೆ ನಾವು ಎದುರಾಳಿ ಕ್ಯಾಂಡಿಡೇಟ್ ನೋಡಿ ಮಾಡುವಂಥ ರಾಜಕಾರಣ ನಮ್ದಲ್ಲ ಕಾಂಗ್ರೆಸ್ ಅಲ್ಲಿ ಯಾರೇ ಬರಲಿ ಅದು ಎ ಟೀಮ್ ಬರಲಿ ಬಿ ಟೀಮ್ ಬರಲಿ ಇಲ್ಲಿ ಬಿ ಟೀಮ್ ಬರಲಿ ಎ ಟೀಮ್ ಬರಲಿ ನಿಮ್ಗೆ ಗೊತ್ತು ಎರಡು ಟೀಮ್ ಆಗಿದೆ ಅವರಲ್ಲಿ ಓಕೆ ದಿಲ್ಲಿಗೆ ನೋಡಿತು ಬ ಜಾರಾಯ್ತಾಗಿದೆ ಏನೋ ಡೆಲ್ಲಿ ಇವರೊಬ್ಬ ಇದೊಂದು ಗುಂಪು ಹೋಗಿದೆ ಇದೊಂದು ಗುಂಪು ಹೋಗಿದೆ ನಾವು ಯಾವುದೇ ಟೀಮಲ್ಲಿ ಯಾರೇ ಬರಲಿ ನಾವು ಫೇಸ್ ಮಾಡೋಕೆ ರೆಡಿ ಇದೀವಿ ಕ್ಯಾಂಡಿಡೇಟ್ ನಾವು ರೆಡಿ ಇದೀವಿ ನಾವು ಯಾರು ಆಚೆಯಿಂದ ತಂದು ಕ್ಯಾಂಡಿಡೇಟ್ ಹಾಕತಕ್ಕಂಥ ಪಕ್ಷ ನಮ್ದಲ್ಲ ಲೋಕಲ್ ಅಲ್ಲೇ ಕೊಡ್ತೀವಿ ಲೋಕಲಲ್ಲೇ ಗೆಲ್ತೀವಿ ಇಲ್ಲ ಮಲ್ಲೇಶ್ ಕೊಟ್ರೆ ಮಲ್ಲೇಶ್ ಗೆಲ್ಸ್ಕೊಂಬರ್ತಕ್ಕಂಥ ಜವಾಬ್ದಾರಿ ನಂದು ಇಲ್ಲ ನನಗೆ ಕೊಟ್ಟರೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಎಲ್ಲರೂ ಹೊತ್ಕೊಂಡಿದ್ದಾರೆ ನಮ್ಮಲ್ಲಿ ಯಾವುದು ಬಿ ಟಿಮ್ ಬಿ ಟಿಮ್ ಅನ್ನೋದು ಇಲ್ಲ ಕೆಲವು ಪತ್ರಿಕೆ ನೋಡಿದೆ ಸೈಲೆಂಟ್ ಆಗಿದ್ದಾರೆ ಅದು ಏನು ಸೈಲೆಂಟ್ ಆಗಿದ್ದಾರೆ ಅಂತಂದರೆ ನಾಟಕ ನೋಡೋಣ ನಾನು ಸೈಲೆಂಟ್ ಆಗಿದ್ವಿ ಎಲ್ವರೆಗೂ ಇದು ಹೋಗುತ್ತೆ ಅನ್ನೋದು ನಾವು ಸೈಲೆಂಟ್ ಆಗಿದ್ವಿ ಹಂಗಂದ್ಬಿಟ್ಟು ನಾವು ಸೈಲೆಂಟ್ ಅಂತ ಅಂತಲ್ಲ ಜೆಡಿಎಸ್ ಪಕ್ಷದವರು ನಿಮ್ಮದು ಎಲ್ಲಿವರೆಗೂ ಬೀಳುತ್ತೆ ನಿಮ್ಗೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನಾವು ನೋಡ್ತಾ ಇದ್ದೀವಿ ಆಯ್ತಲ್ಲ ನಿಮ್ಮನ್ನ ನೋಡಿ ಕ್ಯಾಂಡಿಡೇಟ್ ಇಟ್ಟಾರತಕ್ಕಂಥ ಮಾಡೋ ವ್ಯಕ್ತಿ ನಾನಲ್ಲ ಆಯ್ತಲ್ಲ ಈಗಾಗಲೇ ನಾಲ್ಕು ಗಂಟೆ ಐದು ಗಂಟೆ ಕುಮಾರಣ್ಣ ಫೋನ್ ಬಂದ್ರೆ ಐದು ಗಂಟೆ ನಾನು ಅನೌನ್ಸ್ ಮಾಡ್ತೀನಿ ಎಲ್ ಎಸ್ ಕ್ಯಾಂಡಿಡೇಟ್ ಅಂತ ಅರ್ಥ ಆಮ್ ರೆಡಿ ಆಮ್ ರೆಡಿ ಟು ಎಲ್ಲದಕ್ಕೂ ನಾವು ರೆಡಿ ಇದ್ದೀವಿ ಒತ್ಕೊಂಡ್ ತಿರುಗಕ್ಕೂ ರೆಡಿದೀವಿ ಭಿಕ್ಷೆ ಬೇಡಕ್ಕೂ ರೆಡಿ ಇದೀವಿ ನಾವೆಲ್ಲದಕ್ಕೂ ಪಕ್ಷದಲ್ಲಿ ರೆಡಿ ಆಗಿ ಕೂತಿದ್ವಿ ಜಿಲ್ಲೆಯ ಕಾರ್ಯಕರ್ತರ ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಇರ್ಬೋದು ಹಾಗೆ ಜೆಡಿಎಸ್ ಇದೆಲ್ಲ ಒಡಂಬಡಿಕೆ ಬೇಕಾಗಿದೆ ನಮ್ಮದೇ ಕ್ಯಾಂಡಿಡೇಟು ನಮ್ಮದೇ ಕ್ಯಾಂಡೇಟು ಅಂತ ಸ್ವಲ್ಪ ಗೊಂದಲದ ವಾತಾವರಣ ಸರಿ ಈಗ ಸೋಮವಾರ ದಿವಸ ಬಹುಶಃ ಅದು ಅನೌನ್ಸ್ ಆದ್ರೆ ಒಟ್ಟು ಟೂ ಡೇಸಲ್ಲಿ ಬುಧವಾರ ಅಥವಾ ಗುರುವಾರ ದಿನ ವರಿಷ್ಠ ಬರ್ತಾ ಇದ್ದಾರೆ ವರಿಷ್ಠ ಬಂದು ಇದನ್ನೆಲ್ಲ ಇಬ್ಬರನ್ನು ಒಂದು ಕೂಡಿಸಿ ತೀರ್ಮಾನ ಮಾಡಿ ಒಂದು ವೇದಿಕೆಯಲ್ಲಿ ಹೋಗೋ ಥರ ಮಾಡ್ತೀವಿ ಇವನ್ ಯಾವುದೇ ಪೂಜೆ ಪುನಸ್ಕಾರ ಇರ್ಬೋದು ಯಾವುದೇ ಇರ್ಬೋದು ಯಾವುದೇ ಕ್ಯಾನ್ವಾಸ್ಗೆ ಇರ್ಬೋದು ಇಬ್ಬರು ಜೊತೆಯಲ್ಲಿ ಹೋಗತಕ್ಕಂಥ ಕಾರ್ಯಕ್ರಮ ಇದೆ ಎಲ್ಲರೂ ಈವನು ಉಡಿ ವಿಜಯವರಿಂದ ಹಿಡಿದು ನಮ್ಮ ಮಂಜುನಾಥ ಅಣ್ಣಿಂದ ಹಿಡಿದು ಯಾರು ಮಾಲವರು ಮಂಜು ಹಿಡಿದು ನಮ್ಮ ಯಾರು ನಮ್ಮ ಸಂಪಂಗಿಯವರಿಂದ ಹಿಡಿದು ಪ್ರಕಾಶ್ ಪ್ರಕಾಶಿಂದ ಹಿಡಿದು ಎಲ್ಲರೂ ಒಡಂಬಡಿಕೆಲ್ಲಿದ್ದೀವಿ ಎಲ್ಲರೂ ಜೊತೆಯಲ್ಲಿದ್ದೀವಿ ಕ್ಯಾಂಡಿಡೇಟ್ ಫೈನಲ್ ಆಗಲಿ ಅಂತ ಕಾಯ್ತಾ ಇದ್ವಿ ಕ್ಯಾಂಡಿಡೇಟ್ ಫೈನಲ್ ಆಗ್ತದೆ ಅವೆಲ್ಲ ಕೂತು ಒಂದೇ ವೇದಿಕೆಯಲ್ಲಿ ಕೂತು ನಾವು ಕ್ಯಾನ್ವಾಸ್ಗೆ ಹೋಗ್ತೀವಿ ನಮ್ಮಲ್ಲಿ ಯಾವುದೇ ತಹ ಭಿನ್ನಾಭಿಪ್ರಾಯಗಳಿಲ್ಲ ಅದಲ್ವಾ ಈಗಾಗಲೇ ಬಾಬಾ ನಮ್ಮ ಸಂಸದರಿಗಾಗಿರ್ತಕ್ಕಂಥ ಒಂದು ಏನು ಬೆಂಬಲಿದ್ದಾರೆ ನಾವು ಇಂಡಿಪೆಂಡೆಂಟ್ ಹೋಗ್ಬೇಕು ಅಂತ ಏನೋ ಕೂ ಕೂಗಿದ್ರು ಇವಾಗಲೇ ನಡ್ಡಾ ಅವ್ರು ಕರೆದು ನಡ್ಡಾಜಿ ಅವರು ಕರೆದು ಮಾತಾಡಿದ್ದಾರೆ ಅದನ್ನು ರೆಡಿ ಪಡಿಸಿದ್ದಾರೆ ಅವರ ಅಧ್ಯಕ್ಷತೆಯಲ್ಲೇ ಅವರ ಜೊತೆಯಲ್ಲೇ ನಾವು ಕ್ಯಾನ್ವಾಸ್ ಹೋಗ್ತೀವಿ ಯಾರೇ ಆಗಿರ್ಬೋದು ಸರ್ ನಾವು ಕ್ಯಾಂಡಿಡೇಟ್ಗೆ ಅವ್ರನ್ನೇ ಮಾಡಿ ಇವ್ರನ್ನೇ ಮಾಡಿ ನನ್ನೇ ಮಾಡಿ ಅಂತ ಏನಿಲ್ಲ ಗೊತ್ತಲ್ವಾ ನಾನು ಇವತ್ತು ಸ್ವಚ್ಛವಾಗಿ ಹೇಳ್ತಿದ್ದೀನಿ ನಂಗೆ ನಿಮ್ಗೆ ಇಷ್ಟವಾದ ರಾಮಲಿಂಗೇಶ್ವರ ನಾನು ಕೇಳ್ತಾ ಇದ್ದೀನಿ ನನಗೆ ಯಾವತ್ತು ನನಗೆ ಕೊಡಿ ಅಂತ ನಾನು ಕೇಳಿಲ್ಲ ಪಕ್ಷದಲ್ಲಿ ಯಾರೇ ಇಲ್ಲದೆ ಇದ್ರೆ ನಾನು ಇದ್ದೀನಿ ಅಂತ ಹೇಳಿದ್ದೆ ಯಾರು ಇಲ್ಲ ಅನ್ನೋ ಮಾತು ಬರಬಾರ್ದು ಪಕ್ಷದ ಇದು ದೃಷ್ಟಿಯಿಂದ ಪಕ್ಷದ ಬೆಳವಣಿಗೆಯಿಂದ ನಾನು ಇದೀನಿ ಅಂತ ಹೇಳಿದ್ದು ಇವತ್ತು ಕುಮಾರಣ್ಣ ಹಾಸ್ಪಿಟ್ಲಿಂದ ಬಂದಿದ ತಕ್ಷಣ ಏನ್ ಹೇಳ್ತಾರೋ ಅದನ್ನ ಚಿರಕ್ ಸಾಯಿ ನಾವು ಬಗ್ಗೆ ತಲೆ ಬಗ್ಗೆ ಅದ್ ಹೆಂಗುತ್ತೆಂಗತ್ತೆ ಯಥೇಚ್ಛವಾಗಿ ನಾನು ಹೇಳೋಕ್ಕಾಗಲ್ಲ ಅವ್ರು ಏನು ಹೇಳಿದ್ದಾರೆ ಮಂಡೇ ನಾನು ಹೋದರೆ ಕೋಲಾರದಿಂದ ಮಂಜು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ಬಹಿರಂಗವಾಗಿ ಹೇಳ್ಬಿಟ್ಟಿದ್ದಾರೆ ಇಲ್ಲಿ ಮೀಡಿಯಾದಲ್ಲಿ ಎಲ್ಲ ಮೀಡಿಯಾದಲ್ಲಿ ಆಕ್ ಚೈಸ್ತಾವೆ ಫಿಕ್ಸ್ ಆಯ್ತು ಪಕ್ಕ ಪಕ್ಕ ಫಿಕ್ಸ್ ಆಯಿತು ನನ್ನ ಮನಸ್ಸಿನ ಅಂತರಾಳ ಕೆಲವು ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ ಅವ್ರ ಹತ್ರ ಅವ್ರ ಹತ್ರ ಈ ಒನ್ ಟು ಒನ್ ಮಾತಾಡಬೇಕು ನಾನು ಒನ್ ಟು ಒನ್ ಮಾತಾಡಿದ್ದಾದ್ಮೇಲೆ ನನ್ನ ಅಭಿಪ್ರಾಯ ತಿಳಿಸ್ತೀನಿ ಅದಲ್ವ ನಮ್ಮಲ್ಲಿ ಯಾವುದೂ ಕ್ಯಾಂಡಿಡೇಟ್ ಗೊಂದಲ ಇಲ್ಲ ಪಾಪ ಮಲ್ಲೇಶ್ ಕೂಡ ಒಳ್ಳೆಯ ವ್ಯಕ್ತಿ ಮೃದು ಸ್ವಭಾವ ಈಗಾಗಲೇ ಎರಡು ಸಲ ಸೋತಿರ್ತಕ್ಕಂಥ ವ್ಯಕ್ತಿ ಅದಲ್ವಾ ಸೊ ಈಸ್ ಮೈ ಒನ್ ಆಫ್ ದಿ ಮೈ ಫ್ರೆಂಡ್ ಅದಲ್ವಾ ನಾವು ಮಾಡ್ಲೇಬೇಕಾಗುತ್ತೆ ನಮ್ಮ ಪಕ್ಷ ಬೇರೆ ನಾವೆಲ್ಲ ಒಂದೇ ಗೂಡಲ್ ಬದುಕಿರೋರು ಸೊ ಅದರಿಂದ ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ ಅವ್ರಿಗೆ ಈಗ ಹಾಕೊಳ್ಳಿ ಇಲ್ಲ ಕೆ ಎಚ್ ಮಿಂಡಿಯಪ್ಪನ್ ಕ್ಯಾಂಡಿಡೇಟ್ ಹಾಕೊಳ್ಳಿ ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ ಗೊಂದಲ ಇಲ್ಲ ಯಾರು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಾವಿಬ್ರು ಕ್ಲೋಸ್ ಫ್ರೆಂಡ್ ಈಗಲೂ ಬೆಳಗ್ಗೆ ಮಾತಾಡ್ಕೊಂಡಿದೀವಿ ನನ್ನೇ ಕುಮಾರ್ನಾಥ್ ಇಬ್ಬರು ಬಿಟ್ಟರು ಮಾತಾಡ್ಕೊಂಡಿದ್ವಿ ನಾನು ಹೇಳಿದೆ ಮಲೇಶ್ ನೀನು ನಿಲ್ಕೋ ಸಪೋರ್ಟ್ ಮಾಡ್ತೇನೆ ಅಂದಾಗ ಇಲ್ಲ ನೀನು ನಿಲ್ಕೋ ಸಪೋರ್ಟ್ ಮಾಡ್ತೇನೆ ಹೇಳ್ತಾರೆ ಸೊ ಅದ್ರ ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ

ಹಾ ನನಗೆ ಮೋಸ್ಟ್ಲಿ ನನಗೆ ಅದೊಂದು ಪ್ಲಸ್ ಪಾಯಿಂಟ್ ಅನ್ನೋಕ್ಕಿಂತ ನನ್ನ ಬಗ್ಗೆ ನಾನು ಹೇಳ್ಕೊಂಡ್ರೆ ಅದು ಚೆನ್ನಾಗಿರಲ್ಲ ಅಂತ ಕಾಣಿಸುತ್ತೆ ನನ್ನ ಬಗ್ಗೆ ನಾನು ಹೇಳಿದ್ರು ನಾನು ಇಲ್ಲಿ ತನಕ ಮುಳುಬಾಗಲ ಕ್ಷೇತ್ರದ ನನ್ನ ಕೋಲಾರ ಜಿಲ್ಲೆಯ ನನ್ನ ಮುಳುಬಾಗಲ ಕ್ಷೇತ್ರದ ಬಗ್ಗೆ ಮಾತ್ರ ನಾನು ಮಾತ್ರ ಸೆಷನ್ ಮಾತಾಡಲ್ಲ ಕೋಲಾರ ಸಂಬಂಧಪಟ್ಟ ಎಲ್ಲಾದ್ರು ನಾನು ಮಾಡಿದ್ವಿ ನನ್ನ ಒಂದು ಅವಧಿ ಬಂದಿದ್ದಾದ್ಮೇಲೆ ನಾನು ಒಂಬತ್ತು ಹತ್ತು ತಿಂಗಳಲ್ಲಿ ಇವತ್ತೇನು ಮರುಳು ದಂಧೆ ಜಿಲ್ಲೆದಲ್ಲಿ ನಡೀತಿದೆ ಅದು ನಿಲ್ಸಿದ್ದೀನಿ ಮೆಡಿಕಲ್ ತಂದೆ ನಿಲ್ಲಿಸಿದ್ದೀನಿ ಮೆಡಿಕಲ್ ತಂದೆ ನಿಲ್ಲಿಸಿದ್ದೀನಿ ಕೈಗಾರಿಕೆಗಳು ಏನು ಮೋಸ ಮಾಡ್ತಾ ಇದ್ರು ಅದನ್ನು ನಿಲ್ಲಿಸಿದ್ದೀನಿ ಅದಲ್ಲ ಕೈಗಾರಿಕೆಗಳಿಂದ ಬರ್ತಕ್ಕಂಥ ಸಿ ಎಸ್ ಆರ್ ಫೋನ್ ಏನು ಬರಬೇಕು ಎಲ್ಲವನ್ನು ನಾನು ಅದನ್ನು ತೊಗೊಂಡಿದ್ದೀನಿ ಈಗ ನಿಮಗೆ ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟಲ್ಲಿ ಏನು ಬರಬೇಕು ನಮಗೆ ಅಂದಾನ ಅದನ್ನು ತಂದಿದ್ದೀವಿ ಅಥವಾ ಇಲ್ಲಿ ತನಕ ಕೋಲಾರ ಜಿಲ್ಲೆಯಲ್ಲಿ ಯಾವ ಯಾರ ಬಗ್ಗೆ ವಾಯ್ಸ್ ಇರ್ತಿಲ್ವೋ ಎಲ್ಲವನ್ನು ವಾಯ್ಸ್ ಸೆಷನ್ ಎತ್ತಿ ನಾನು ತಂದಿದ್ದೀನಿ ನನ್ನ ಮುಳುಬಾಗಲ ಕ್ಷೇತ್ರ ಮಾತ್ರ ಇರ್ತಿಲ್ಲ ಇಡೀ ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡಿದೆ ನನಗೊಂದು ಆಸೆ ಇದೆ ಆಸೆನ ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋದು ನನ್ನ ನನ್ನ ಮನಸ್ಸನ್ನು ಗೂಡು ಹೇಳ್ತೀನಿ ಮನಸ್ಸು ಹೇಳ್ತೀನಿ ನನಗೊಂದು ಆಸೆ ಇದೆ ಕೃಷ್ಣ ಮೇಲ್ದಂಡೆ ಯೋಜನೆಯಲ್ಲಿ ಏನು ಕರ್ನಾಟಕಕ್ಕೆ ಪಾಲು ಬರಬೇಕು ಆ ಪಾಲು ಬಂದ್ಬಿಟ್ರೆ ಭವಿಷ್ಯ ಕೋಲಾರ ಭಾರತದ ಇತಿಹಾಸದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹೈಲೈಟ್ ಆಗುತ್ತೆ ಯಾಕೆಂದರೆ ಇಲ್ಲಿ ಪುಂಗನೂರು ಇಲ್ಲೂ ಕುಪ್ಪಂ ಕುಪ್ಪಂ ತನಕ ಕೃಷ್ಣ ಮೇಲ್ದಂಡ ಯೋಜನೆ ಬಂದಿದೆ ನಮಗೆ ಬರಬಾರತಕ್ಕಂಥ ಕೃಷ್ಣಾ ನದಿ ಪಾಲು ನಮ್ಗೆ ಬರಬೇಕು ಅಂದ್ರೆ ಅಂದ್ರೆ ಆಂಧ್ರ ತನಕ ಬಂದಿದೆ ಬಹುಶಃ ಏನಾದರೂ ಮೋದಿಯವರು ಮನಸ್ಸು ಮಾಡಿಬಿಟ್ರೆ ಆ ಒಂದು ಚೂರು ಈ ಕಡೆ ಬಂದ್ಬಿಟ್ರೆ ಕೋಲಾರ ಜಿಲ್ಲೆ ಹಸಿರು ನನ್ನ ಕನಸು ಕೂಡ ಅದೇ ಇರೋದು ನನ್ನೊಬ್ಬ ಹುದ್ದಿಮಿ ನಾನು ಚೆನ್ನಾಗಿದ್ದೀನಿ ನಾನು ಹೆಲ್ತಿ ಆಗಿದ್ದೀನಿ ಚೆನ್ನಾಗಿದ್ದೀನಿ ಆಯ್ತಲ್ವಾ ಬಟ್ ಏನಾದರೂ ಒಂದು ಶಾಶ್ವತವಾಗಿರ್ತಕ್ಕಂಥ ಕಾರ್ಯಕ್ರಮ ಕೋಲಾರ ಜಿಲ್ಲೆ ಮಾಡ್ಬೇಕು ಅನ್ನೋ ನನ್ನ ಅವಳಾಗಿದೆ ಸೊ ಬಹುಶಃ ಏನಾದ್ರೂ ಮೋದಿಜಿ ಅವರು ಕೆಲ ಮನಸ್ಸು ಮಾಡ್ಬಿಟ್ರೆ ಅದನ್ನ ಇಲ್ಲಿ ಬರ್ತಕ್ಕಂಥ ನಾಳೆನ ಚಿಕ್ಕಬಳ್ಳಾಪುರ ಕೋಲಾರ ಡಿಸ್ಟ್ರಿಕ್ಟ್ ಕೊಟ್ಬಿಟ್ರೆ ಕೃಷ್ಣಾ ಯಾವುದೋ ಮಟ್ಟಕ್ಕೆ ಹೋಗುತ್ತೆ ಅದನ್ನ ಈ ಉಸಿರು ತನಕ ನಾನು ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ ಈ ಮೈತ್ರಿಯಿಂದ ಈ ಮೈತ್ರಿಯಿಂದ ಒಂದು ಗೊಂದಲ ಇದೆ ಬೇರೆ ಪಕ್ಷಕ್ಕೆ ಏನಾದ್ರೂ ಒಳಸೆ ಹೋಗುವಂತ ಯಾಕಂದ್ರೆ ಜೆಡಿಎಸ್ ಬಿಜೆಪಿ ಮೈತ್ರಿಯಿಂದ ಏನಾದ್ರೂ ನಿಮಗೆ ಸರ್ ಒಂದು ರೈಟ್ ಟೈಮ್ ರೈಟ್ ಟೈಮ್ ದಿಸ್ ಇಸ್ ರೈಟ್ ರೈಟ್ ಪ್ಲಾಟ್ಫಾರ್ಮ್ ದಿಸ್ ಇ ರೈಟ್ ಟೈಮ್ ದಿಸ್ ಇಸ್ ರೈಟ್ ಪ್ಲಾಟ್ಫಾರ್ಮ್ ನಮ್ಮಿಬ್ಬರ ಅವಶ್ಯಕತೆ ದೇಶಕ್ಕಿತ್ತು ಇವತ್ತು ಇವತ್ತೇನು ಕಾಂಗ್ರೆಸ್ಸಿನ ಒಂದು ಏನಿದೆ ಅವಾಂತರ ನಡೀತಿದೆ ಇದನ್ನ ತಡಿಬೇಕು ಅಂದ್ರೆ ಬಿಜೆಪಿ ಜೆ ಡಿ ಎಸ್ ಹೊಂದಾಗಬೇಕಾಗಿತ್ತು ಇವತ್ತು ಎಲ್ಲರೂ ಮೆಚ್ಚುಗೆ ಮಾಡಿದ್ದಾರೆ ಸರ್ ಹತ್ತೊಂಬತ್ತು ಜನ ಶಾಸಕರು ಒಗ್ಗಟ್ಟಾಗಿದೆ ಬಹುಶಃ ಯಾರಿಗಾದ್ರು ಹಂಗೇ ಹೋಗ್ಬೇಕಿತ್ತಲ್ಲ ಹತ್ತೊಂಬತ್ತು ಜನ ಶಾಸಕರು ಒಂದೇ ವೇದಿಕೆಯಲ್ಲಿ ಇದ್ದೀವಿ ನಮ್ಮೆಲ್ಲರ ಕೂಗು ಏನು ಗೊತ್ತಾ ಇವತ್ತು ಅಭಿವೃದ್ಧಿ ಆಗ್ಬೇಕು ಇವತ್ತೇನು ಇವತ್ತು ಕಮಿಷನ್ ನಿನ್ನೆ ನಡೀತಾ ಇದೆ ಆಯ್ತಲ್ಲ ನೋಡಿ ಸ್ಟಾರ್ಟ್ ಆಗುತ್ತೆ ಮೇ ಏಪ್ರಿಲ್ ಮೇ ಜೂನ್ ಸ್ಟಾರ್ಟ್ ಆಗುತ್ತೆ ಒಂದು ವರ್ಷ ಆಯ್ತಲ್ಲ ಎಲ್ಲ ಅಧಿಕಾರಿಗಳು ಇವಾಗ ಎತ್ತಂಗಡಿ ಇರ್ತದೆ ಮತ್ತೆ ಅವ್ರು ಕೊಡ್ಬರ್ಬೇಕಪ್ಪ ಪರಿಸ್ಥಿತಿ ಹಂಗಿದೆ ಇವತ್ತು ನವಾಂಥರ ಹಂಗೆ ಹಿಂಗೆ ಇಲ್ಲ ಆಯ್ತಲ್ಲ ಇವತ್ತು ಗ್ಯಾರಂಟಿಗಳಿಗೆ ಸೀಮಿತ ಆಗಿರ್ತಕ್ಕಂಥ ಸರ್ಕಾರ ಇದು ಬರೀ ಗ್ಯಾರಂಟಿಗಳಿಗೆ ಇವತ್ತು ನೀವು ನೋಡಿದ್ದೀರಾ ಎಕ್ಸೆಸ್ ಅಮೌಂಟ್ ಮನೆ ಎಷ್ಟು ಮಾಡಿದ್ರು ಬಜೆಟ್ ಅಂತಲ್ಲ ಎಕ್ಸಸ್ ಮಾಡಿದ್ರು ಒಂದು ಕೋಟಿ ಮೂರು ಲಕ್ಷ ಕೋಟಿ ಎಕ್ಸಸ್ ಮಾಡಿದ್ರು ಸಾಲ ಮಾಡಿದ್ರು ಎಕ್ಸಸಲ್ ಇದ್ದೀವಿ ಅಂತ ಮಾಡಿದ್ರು ಈ ಪ್ರತಿ ವರ್ಷ ಈ ಬಜೆಟ್ ಐದು ವರ್ಷ ಹೋದ್ರೆ ನೀವು ಯಾವ ಮಟ್ಟಕ್ಕೆ ದಾಟುತ್ತೆ ಯಾರು ಹೊಣೆ ಇದಕ್ಕೆ ಯಾರು ಹೊಣೆ ಇದಕ್ಕಿದೆ ಯಾರೇ ಸಂಸಾರ ಮಾಡಿದ್ರು ಯಾರೇ ಅಧಿಕಾರ ಮಾಡ್ರು ಸಾಲ ಮಾಡ್ರು ಅದು ಯಾರು ಹೊಣೆ ನಮ್ಮ ಹೊಣೆ ಶ್ರೀ ಕಾಂಗ್ರೆಸ್ ಅವರು ಇವತ್ತು ನಾನೊಬ್ಬ ಸರ್ಕಾರದ ಅಂಗ ನಾನು ನಾನು ಕೂಡ ಸರ್ಕಾರದ ಅಂಗ ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅವರು ಬಟ್ ನಾನು ಸರ್ಕಾರನೇ ಬಟ್ ಇವತ್ತು ಜನ ಅರ್ಥ ಮಾಡ್ಕೊಬೇಕು ಇದು ಯಾರು ಹೊಣೆ ಬೀಳ್ತದೆ ಯಾರು ಫಿಕ್ಸೆಡ್ ತಗೊಂಡು ಎಲ್ಲಿ ಬೀಳುತ್ತೆ ಅಂತ ನಾವು ಜನ ಅರ್ಥ ಮಾಡ್ಕೋಬೇಕು ಅತಿ ಹೆಚ್ಚವಾಗಿ ನಮ್ಮ ಮೇಲೆ ಬೀಳದತ್ತಲ್ಲ ಎಷ್ಟು ಮಾಡ್ಬೇಕು ಜನ ಇವತ್ತು ಇವತ್ತು ಯಾವ ಮಟ್ಟಕ್ಕೆ ಅಂದ್ರೆ ಜನ ಎಷ್ಟು ಮಾಡ್ಬೇಕು ಇಪ್ಪತ್ತ ಐದು ಅನೌನ್ಸ್ ಮಾಡಿದ್ದಾದ್ಮೇಲೆ ಒಳ್ಳೆ ಡೇಟ್ ನೋಡಿಕೊಂಡು ಬಿಜೆಪಿ ಮತ್ತು ಜೆ ಡಿ ಎಸ್ ಎಲ್ಲ ಕೂತ್ಕೊಂಡು ಹೊಂದಾಣಿಕೆ ಮಾಡಿ ಮೋಸ್ಟ್ಲಿ ಕುರುಳುಮಲ ದೇವಸ್ಥಾನದಿಂದ ಪ್ರಚಾರ ಮಾಡಬೇಕು ಅಂತ ಹೇಳಿದ್ದೀನಿ ನಾನು ಯಾರಿಗೆ ಕುಮಾರ ಮತ್ತು ಎಲ್ಲರಿಗೂ ಹೇಳಿದ್ದೀನಿ ಸೊ ಮುಳಬಾಗಲಿಂದನೇ ಪ್ರಚಾರ ಮತ್ತು ಪೂಜೆ ಸ್ಟಾರ್ಟ್ ಆಗುತ್ತೆ ಬಟ್ ಕ್ಯಾಂಡಿಡೇಟ್ ಯಾರಂತ ಹೊರಬೀಳೋದು ಸೋಮವಾರ ಆದ್ಮೇಲೆ ಜಿಲ್ಲೆ ಅಲ್ಲ ಸರ್ ಈಗ ನೀವು ಸದನದಲ್ಲಿ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತ ಇದ್ರ ಅಂತ ಹೇಳಿದ್ರಲ್ಲ ನೀವು ಅಂಗಾರ ಮೊದಲೇ ನೀವು ಇದು ಮೈತ್ರಿ ಆದ ತಕ್ಷಣನೇ ಕೋಲಾರ ಅಭ್ಯರ್ಥಿ ನೀವೇ ಅಂತ ಮೊದಲೇ ಫಿಕ್ಸ್ ಹೇಳಿ ಯಾವ ಯಾವ ಹಣೆ ಬರದಲ್ಲಿ ಏನ್ ಬರ್ತಿದೆ ಅಂತ ನನ್ಗೆ ಗೊತ್ತಿಲ್ಲ ನನ್ನ ನನ್ನ ಆಂಜನೇಸ್ವಾಮಿ ನನ್ನ ಮನೆ ದೇವರಿದೆ ನಾನು ನಾನು ಪ್ರತಿ ವರ್ಷ ನಾನು ಗುಂಡೋಡ್ಸ್ಕೊಳ್ಳೋಕೆ ಬಂದಾಗ ಯಾವತ್ತೂ ಆಂಜನೇಸ್ವಾಮಿ ಹತ್ರ ಕೇಳ್ಕೊಂಡಿಲ್ಲ ಕರ್ಕೊಂಬಂದು ಇಲ್ಲ ಆಗ್ತದೆ ಪದಕ್ಕೆ ಅಂತ ಸತ್ಯ ಹೇಳ್ತೇವೆ ನನ್ನ ತಾಯಿ ಇವತ್ತು ಪ್ರತಿ ವರ್ಷನ ಮೂರು ವರ್ಷನ ಗುಂಡ್ ಮಾಡಿಸ್ತಾ ಇದ್ದಾರೆ ಇಲ್ಲಿ ನನಗೆ ಗೊತ್ತಿಲ್ಲ ಈ ಮಟ್ಟಕ್ಕೆ ಬರ್ತೀನಿ ಅಂತ ಆ ಅಪ್ಪ ಏನ್ ಏನಿಟ್ಟು ನಂಗೆ ಗೊತ್ತಿಲ್ಲ ಯಾರ ಅನ್ನ ಬರ್ದ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ ನೋಡಿ ಒಂದು ವರ್ಷಕ್ಕೆ ಎಂ ಪಿ ಆಫರ್ ಬರುತ್ತೆ ಅಂತಂದ್ರೆ ಯಾರ ಅಣ್ಣ ಬರ್ದಿ ಏನಿಟ್ಟಿದ್ದು ಯಾರು ಗೊತ್ತು ನಾನು ರಾಜಕಾರಣಕ್ಕೆ ಬರಬಾರ್ದು ಅನ್ಕೊಂಡು ನಾನು ಉದ್ವಿ ಆಗಿದ್ದು ರಾಜಕಾರಣಕ್ಕೆ ಬಂದಿದ್ದೀನಿ ಇವತ್ತು ನಾಳೆ ಇಲ್ಲಿ ಬಂದಿದೆ ನಾಳೆ ಇನ್ನ ಕರೆ ಕರ್ಕೊಂಡು ಹೋಗ್ಬೋದು ಗೊತ್ತಿಲ್ಲ ಸೊ ನಾನು ಒಂದೇ ವಿಷಯ ಹೇಳ್ತೀನಿ ನಾವು ಹೋಗ್ತಕ್ಕಂಥ ದಾರಿ ಹೋಗತಕ್ಕಂಥ ದಾರಿ ಮಾತಾಡ್ತಕ್ಕಂಥ ಮಾತು ಇಟ್ಕೊಂಡಿರ್ತಕ್ಕಂಥ ಮನಸ್ಸು ಸ್ವಚ್ಛವಾಗಿದ್ದಾಗ ಎಲ್ಲೇ ಓದು ದಾರಿ ಸಿಗುತ್ತೆ ಹೇಳೋದೊಂದು ಮಾಡೋದೊಂದು ಮಾಡೋದೊಂದು ಹೇಳೋದೊಂದು ಜನ ಬೇಗ ನೀವು ರಾಜಕೀಯವಾಗಿ ಸಕ್ಸಸ್ ಆಗಿದ್ರ ಕುಮಾರ ನಿಮ್ಮ ಮೇಲೆ ಗ್ಯಾರಂಟಿ ಇದೆ ಹೆಂಗೆ ಶಾಸಕರಾಗಿ ನೀವು ಸಕ್ಸಸ್ ಆಗಿದ್ರೋ ಫಸ್ಟ್ ಫೈಲೂರ್ ಆಗಿದ್ರ ಮತ್ತೆ ಸೆಕೆಂಡ್ ಟೈಮು ನೀವು ಪಾಸ್ ಆಗಿದ್ದೀರಾ ಅದೇ ರೀತಿ ಎಂ ಪಿ ಕೂಡ ನಿಮ್ಮನ್ನು ಕ್ಯಾಂಡಿಡೇಟ್ ಮಾಡಿದ್ರೆ ಎಲ್ಲೋದು ಕುಮಾರ ನಿಖಿಲ್ ಅವ್ರು ಬೇರೆ ಅಲ್ಲ ನಾನು ಬೇರೆ ಅಲ್ಲ ಕುಮಾರಣ್ಣಗೆ ಒಂದು ಅತ್ಯಾದ ನಂಬಿಕೆ ಇದೆ ಗೊತ್ತಾ ಇವ್ನ ವ್ಯಕ್ತಿತ್ವ ಚೆನ್ನಾಗಿದೆ ಎಲ್ಲೋ ತನಕ ಕುಮಾರಣ್ಣನಿಗೆ ಕೆಟ್ಟ ಹೆಸರು ಮಾಡ್ತಕ್ಕಂಥ ನಾನು ಈ ಹನ್ನೊಂದು ವರ್ಷದ ಯಾವತ್ತು ಮಾಡಿಲ್ಲ ಕುಮಾರಣ್ಣ ಯಾವತ್ತು ನಾನು ದುರ್ಬಳಕೆ ಮಾಡ್ಕೊಂಡಿಲ್ಲ ಆಯ್ತಲ್ಲ ಇವತ್ತು ಕುಮಾರಣ್ಣನಿಗೆ ಇವತ್ತು ಎಲ್ಲಿರ್ತಕ್ಕಂಥ ಒಂದೊಂದು ಸವಾಲುಗಳನ್ನ ನಾನು ನಡೆಸಿಕೊಟ್ಟಿದೀನಿ ಕುಮಾರಣ್ಣನ ಕಟ್ಟಾಳು ಯಾಕಂದ್ರೆ ನಾನು ಅವ್ರ ಮನೆ ಮಗು ಅದು ಕುಮಾರ ಕಟ್ಟಾಡು ಎಷ್ಟೇ ಪಕ್ಷ ಆಫರ್ ಕೊಟ್ಟರು ಕೂಡ ನಾನು ಹೋಗಿಲ್ಲ ಅರ್ಧಐತ್ ನಿಮಗೆ ಅದಲ್ಲ ನನಗೆ ಯಾರು ಇಲ್ದಾಗ ಮೂವತ್ತನೇ ವರ್ಷ ಕೈ ಬಳಸ್ತಕ್ಕಂಥ ವ್ಯಕ್ತಿಗಳು ಕುಮಾರ್ ಇರ್ಬೋದು ನಮ್ಮ ಕುಪೇಂದ್ರ ದೊಡ್ಡ ಇರ್ಬೋದು ಸಿ ಎಸ್ ಪುಟ್ಟರಾಜ್ ಇವ್ರು ಮೂರು ಜನ ನನ್ನ ಬೆಳವಣಿಗೆ ಕಾಣ್ಕೊಡ್ತಾರೆ ಆಯ್ತಲ್ವಾ ರಾಜಕೀಯ ಕರ್ಕೊಂಡು ಇವರು ಸೊ ಹಂಗಂದ್ಬಿಟ್ಟು ಅವ್ನು ಬಿಟ್ಟೋಗ್ತಕ್ಕಂಥ ಪ್ರಶ್ನೆ ಯಾವತ್ತೂ ಇಲ್ಲ ಸರ್ ಈ ಚುನಾವಣೆ ಈ ಮೈತ್ರಿಯಿಂದ ಮುಂದಿನ ದಿನಗಳಲ್ಲಿ ಕರ್ನಾಟಕ ಯಾವ ತರ ಇರ್ಬೋದು ಸುಭದ್ರವಾಗಿರ್ಬೋದು ಅಂತ ಅಂತ ಅಂದ್ರೆ ಕರ್ನಾಟಕ ಅಂತ ಹೇಳ್ತಿದ್ರಲ್ಲ ಈ ಮೈತ್ರಿಯಿಂದ ಇವತ್ತಿನ ಇದು ಲೋಕಸಭೆಗೆ ಮಾತ್ರ ಮೈತ್ರಿ ಆಗಿಲ್ಲ ನಾವು ಮುಂದಿನ ಲೋಕಲ್ ಬಾಡಿ ಎಲೆಕ್ಷನ್ ಕೂಡ ಮೈತ್ರಿ ಆಗಿದ್ದು ಇವತ್ತು ಮುನ್ಸಿಪಾಲ್ ಎಲೆಕ್ಷನ್ ಇರ್ಬೋದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಆಗಿರ್ಬೋದು ಹಾಗೂ ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ಕೂಡ ಮೈತ್ರಿ ಇದೊಂದು ಮೈತ್ರಿ ಆಗಿಲ್ಲ ನಾವು ಸೊ ಮುಂದಿನ ನಡೆಗೆ ನಾವು ಇದೇ ತರ ಇರ್ತದೆ ಬಿಜೆಪಿ ಜೊತೆ ನಡಿಗೆ ಇರ್ತದೆ ಸೊ ಅದರಿಂದ ಮುಂದಿನ ದಿವಸ ಒಳ್ಳೆ ಭವಿಷ್ಯವನ್ನ ನಾವು ಕಾಣ್ಬೋದು ಅಂತ ನಂಬಿಕೆ ನನಗಿದೆ ಎಲ್ಲೋ ಒಂದು ಕಡೆ ಈ ಮೈತ್ರಿ ಆಗಿದ್ರಿಂದ ಅಲ್ಪಸಂಖ್ಯಾತರ ಮತಗಳ ಮೇಲೆ ನೀವು ಇದು ಮಾಡ್ಕೊಳಕ್ ಆಗಲ್ಲ ಅಂತಾರೆ ನೋಡಿ ಒಂದು ವಿಷಯ ನಾನು ಹೇಳ್ತೀನಿ ನೋಡಿ ಆ ಕಮ್ಯುನಿಟಿ ಹೋಟ್ ಹಾಕ್ತಾರೆ ಈ ಕಮ್ಯುನಿಟಿ ಓಟ್ ಹಾಕ್ತಾರೆ ಅನ್ನೋ ಪ್ರಶ್ನೆ ನಾವಿಲ್ಲ ಇಲ್ಲಿ ನನ್ನ ವ್ಯಕ್ತಿತ್ವ ನನ್ನ ವ್ಯಕ್ತಿತ್ವ ವ್ಯಕ್ತಿತ್ವ ನನ್ನ ಚೆನ್ನಾಗಿದೆ ಡಿಪೆಂಡ್ ಮಾಡೋದು ವ್ಯಕ್ತಿತ್ವ ಈಗ ಚಲಪತಿ ಚೆನ್ನಾಗಿದೆ ಅಂತ ಹೇಳೋದು ನಿನ್ನ ವ್ಯಕ್ತಿತ್ವ ಸೊ ಅವ್ರ ವ್ಯಕ್ತಿ ಬೇಕೋ ವ್ಯಕ್ತಿತ್ವ ಬೇಕೋ ಡಿಸೈಡ್ ಆಗದೆ ಯಾರಿಗೆ ಅವ್ರಿಗೆ ನನಗಲ್ಲ ಅದು ಅದಲ್ಲ ಆ ನನ್ನ ನಂಬಿಕೆ ಇದೆ ನನ್ನ ಕೈ ಬಿಡಲ್ಲ ನಂಬಿಕೆ ನನಗಿದೆ ಯಾವ ಕಮ್ಯುನಿಟಿ ನನ್ನ ಕೈ ಬಿಡೋ ನಂಬಿಕೆ ಇದೆ ಪ್ರಶ್ನೆ ಈಗ ಅಕಸ್ಮಾತ್ ನಿಮ್ಗೆ ಟಿಕೆಟ್ ಕೊಟ್ಟರು ನೀವು ಯಾವುದೇ ಕಾರಣಕ್ಕೂ ನನ್ನ ಪ್ರಾಣ ಅಂತ ಹೋದ್ರು ಕೂಡ ಮುಳುಬಾಗಲ ಶ್ರಮ್ ಬಿಡಲ್ಲ ಒಂದು ವೇಳೆ ಮುಂದೆ ಏನು ಎಂ ಪಿ ಆದ್ರೂ ನನ್ನ ಮನೇಲೆ ಕ್ಯಾಂಡಿಡೇಟ್ ಹಾಕೊಂಡು ನಂಗೆ ಬರ್ತೀನಿ ಯಾವುದೇ ಕಾರಣಕ್ಕೂ ಮುಳುಬಾಗಲ ಮನೆ ಕಟ್ಟಿದೀನಿ ಇಲ್ಲೇ ಇದ್ದೀನಿ ನಾಲ್ಕು ಕಡೆ ಕೋಳಿ ಪರವ್ ಮಾಡ್ತಿದ್ದೀನಿ ಇಪ್ಪತ್ತೈದು ಎಕರೆ ವ್ಯವಸಾಯ ಮಾಡ್ತಾ ಇದ್ದೀನಿ ಬಿಟ್ಟು ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಭವಿಷ್ಯ ಏನಾದರೂ ಏನಾದ್ರು ಅಗಲುಗನ್ಸ್ ಕಾಣ್ತಾ ಇದ್ರೆ ಅಗಲಗನ್ಸ್ ಕಾಯ್ಕೊಂಡು ಇಡ್ಲಿ ಪ್ರಶ್ನೆ ಹಗಲ್ಗನ್ಸ್ ಕಾಯ್ತಾವ್ರೆ ಹಗಲ್ಗನ್ಸು ಕಾಯ್ಕಂಡೆ ಇಡ್ಲಿ ನನಗೆ ಇದು ಹಗಲಗನ್ಸು ಇಲ್ಲಿ ಕಾಂಗ್ರೆಸ್ ಅವರು ನಾನು ಹೇಳ್ತಕ್ಕಂಥ ಪ್ರಶ್ನೆ ಯಾವುದೇ ಕಾರಣಕ್ಕೂ ನನ್ನ ಜನ್ಮ ಕೊಟ್ಟಿರ್ತಕ್ಕಂಥ ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಸ್ಥಾನ ಇದ್ರೆ ಉಗುಮ್ ಸ್ಥಾನ ಅದು ಮುಳುಭಾಗ ಯಾವುದೇ ಕಾರಣಕ್ಕೂ ಮುಳುಬಾಗಲ ಸ್ಥಾನವನ್ನು ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಮೋರ್ ಅವ್ರ ಒಂದ್ ನಾಲ್ಕೈರ್ಲಿ ಎಂಪಿಗೆ ಇದು ಕೂಡ ಸೇರುತ್ತೆ ಈ ಜನ ಕೂಡ ಎಂಪಿ ಆಗ್ತೀನಿ ದಿಸ್ ಇಸ್ ಕಾಲ್ ಪ್ರಮೋಷನ್ ಇದು ಡಿಮೋಷನ್ ಅಲ್ಲ ಇದು ಪ್ರಮೋಷನ್ ಕಟ್ ಮುಂದೆ ಕಳಿಸ್ತಾವ್ರೆ ಅಲ್ಲ ಒಂದ್ ವೇಳೆ ಸೀಟ್ ಅನೌನ್ಸ್ ಆದ್ರೆ ಅಂತೈತಿ ನಿಮ್ಗೆ ಯಾವುದೇ ಕಾರಣಕ್ಕೂ ಮುಳುಬಾಗಲ ಕ್ಷೇತ್ರವನ್ನ ಬಿಡ್ತಕ್ಕಂಥ ಪ್ರಶ್ನೆ ಕೆಲ್ಸ್ಕೊಂಬರ್ತೀನಿ ಅವ್ರು ನನ್ನ ಮನೆ ಅಂತಾರೆ ಈಗ ಕೂಡ ಮುನ್ಸಾಮಿ ಅವ್ರು ಬಂದ್ರೆ ಅಣ್ಣನ ಹೇಳ್ತಾನೆ ಒಳ್ಳೆ ಕಥೆ ಯಾವುದೇ ಕಾರಣಕ್ಕೂ ಹಗಲು ಗನಸುಗಳನ್ನ ಕಾಣಬೇಡಿ ಅಂತ ಹೇಳಿ ಹಗಲು ಗನಸು ಕಾಣಕ್ಕೆ ನನ್ ಬಿಡಲ್ಲ ನಾನು ಯಾವುದು ಯಾವುದು ಇಲ್ಲಿ ಏನೇ ಕೆಲಸ ಮಾಡಕ್ ಬಂದ ರಾಜಕಾರಣ ಮಾಡಕ್ ಬಂದಿನಿ ಅಭಿವೃದ್ಧಿಗೋಸ್ಕರ ಬಂದಿದ್ದೆ ಎಲ್ಲರೂ ಅದೇ ಕೇಳ್ಕೊಂತೀನಿ ನಾನು ನೋಡಿ ನನಗಿಂದು ಕನ್ಫರ್ಮ್ ಇಲ್ಲ ಸೀಟ್ ಕೊಡ್ತಾರ ಕನ್ಫರ್ಮ್ ನನಗಿಲ್ಲ ಮಿಲ್ಸ್ಕೊಂತ ಕನ್ಫ್ ನಾನೆಲ್ಲವನ್ನು ಕುಮಾರನಾಗ ಹೇಳಿದೀನಿ ದೇವೇಗೌಡರಿಗೆ ಹೇಳಿದ್ದೀನಿ ನಾನು ಇಲ್ಲ ಅಂದರೆ ಮೂರು ತಿಂಗ್ಳು ಮುಂಚೆ ಅನಿಸ್ ಮಾಡ್ಬಿಡ್ತಾ ಕ್ಯಾಂಡೇಡ್ ಅನಿಸ್ ಮಾಡ್ತಾ ನಾನು ಏನೋ ಮನಸ್ಸು ಭಾವನೆ ಸ್ವಲ್ಪ ಹೇಳಿದ್ದೀನಿ ಅವರಿಗೆ ಅದೆಲ್ಲ ಕ್ಲಿಯರ್ ಆದಮೇಲೆ ನಾನು ಖಂಡಿತವಾಗ್ಲೂ ಅದನ್ನು